ಕರ್ತನಲ್ಲಿ ಪ್ರಿಯರೇ, ನಿಮ್ಮೆಲ್ಲರಿಗೂ ಮುಂಜಾನೆಯ ಶುಭವಂದನೆಗಳು. ಈ ದಿನ Vishwa Vani ಪ್ರಸ್ತುತಪಡಿಸುವ ನಿನ್ನ ದಾರಿಗೆ ಬೆಳಕು ಎಂಬ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇವೆ.
ಹೃದಯವೆಂಬ ಬಾಗಿಲ ಬಳಿಯಲ್ಲಿ ಯೇಸು ಸ್ವಾಮಿಯು, ಹೃದಯವೆಂಬ ಬಾಗಿಲ ಬಳಿಯಲ್ಲಿ ಯೇಸು ಸ್ವಾಮಿಯು ನಿಂತು ಸದಯನಾಗಿ ತಟ್ಟುತ್ತಿರುವ ಸಕಲ ವಿಧವಾಗಿ. ಹೃದಯವೆಂಬ ಬಾಗಿಲ ಬಳಿಯಲ್ಲಿ ಯೇಸು ಸ್ವಾಮಿಯು ಅನ್ಯನಂತೆ ನಿಂತಿರುವವನ ಅವಲೋಕಿಸು ಬೇಗ, ಅನ್ಯನಂತೆ ನಿಂತಿರುವವನ ಅವಲೋಕಿಸು ಬೇಗ. ಆತನನ್ಯನಲ್ಲ ಲೋಕ ರಕ್ಷಕ ಆತ್ಮ ಸ್ನೇಹಿತನು. ಹೃದಯವೆಂಬ ಬಾಗಿಲ ಬಳಿಯಲ್ಲಿ ಯೇಸು ಸ್ವಾಮಿಯು ಕರುಣಾಶಾಲಿಯಾದ ಕಾರಣ ಕಾದಿರುವನು ನಿಮಗೆ, ಕರುಣಾಶಾಲಿಯಾದ ಕಾರಣ ಕಾದಿರುವನು ನಿಮಗೆ. ಆತನ ಕರುಣೆಯನ್ನು ತಿಳಿದು ನೀವು ಮಾನವಗೈರಿ. ಹೃದಯವೆಂಬ ಬಾಗಿಲ ಬಳಿಯಲ್ಲಿ ಯೇಸು ಸ್ವಾಮಿಯು.
ಇಂದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ದೈವವಾಕ್ಯ ಲೂಕನು ಬರೆದ ಸುವಾರ್ತೆ 2ನೇ ಅಧ್ಯಾಯ ವಚನಗಳು 6 ಮತ್ತು 7. ಆಗ ಮರಿಯಳು ಪೂರ್ಣ ಗರ್ಭಿಣಿಯಾಗಿದ್ದಳು. ಅವರು ಅಲ್ಲಿದ್ದಾಗ ಆಕೆಗೆ ದಿನ ತುಂಬಿತು. ಆಕೆಯು ತನ್ನ ಚೊಚ್ಚಲು ಮಗನನ್ನು ಹೆತ್ತು ಬಟ್ಟೆಯಲ್ಲಿ ಸುತ್ತಿ ಛತ್ರದಲ್ಲಿ ಅವರಿಗೆ ಸ್ಥಳವಿಲ್ಲದ ಕಾರಣ ಅವನನ್ನು ಗೋದಲಿಯಲ್ಲಿ ಮಲಗಿಸಿದಳು ಎಂಬುವಂಥದ್ದು. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್.
ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಮ್ಮ ಒಡೆಯನೂ ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ಸರಿಸಾಟಿಯಿಲ್ಲದ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುತ್ತಾ ಈ ದಿನದ ವಾಕ್ಯ ಧ್ಯಾನಕ್ಕೆ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಈ ದಿನ ಓದಿರುವಂಥ ವಾಕ್ಯಭಾಗ ಲೂಕನು ಬರೆದ ಸುವಾರ್ತೆ 2ನೇ ಅಧ್ಯಾಯ 6 ಮತ್ತು 7ನೇ ವಚನದಲ್ಲಿ ಗಮನಿಸುವುದಾದರೆ, ಮರಿಯಳು ಪೂರ್ಣ ಗರ್ಭಿಣಿಯಾಗಿದ್ದು ಆಕೆಯು ತನ್ನ ಚೊಚ್ಚಲು ಮಗನನ್ನು ಹೆತ್ತು ಬಟ್ಟೆಯಲ್ಲಿ ಸುತ್ತಿ ಛತ್ರದಲ್ಲಿ ಅವರಿಗೆ ಸ್ಥಳವಿಲ್ಲದ ಕಾರಣ ಅವನನ್ನು ಗೋದಲಿಯಲ್ಲಿ ಮಲಗಿಸಿದಳು ಎಂಬುದಾಗಿ ಓದಿ ಕೇಳಿಸಿಕೊಂಡಿದ್ದೇವೆ. ಪ್ರಿಯರೇ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಮಾನವನಾಗಿ ಅವತರಿಸಿ ಬಂದಾಗ ಆತನಿಗೆ ವಾಸ ಮಾಡುವುದಕ್ಕಾಗಿ ಯೋಗ್ಯವಾದ ಸ್ಥಳವಿರಲಿಲ್ಲ ಎಂಬುವುದು ದುಃಖಕರವಾದ ಸಂಗತಿಯೇ. ಯಾರು ಈ ಯೇಸು ಕ್ರಿಸ್ತನು? ಈತನು ಸೃಷ್ಟಿಕರ್ತನು. ಈತನ ಮೂಲಕವಾಗಿಯೇ ಸಮಸ್ತವೂ ಉಂಟಾಯಿತು. ಉಂಟಾಗಿರುವ ವಸ್ತುಗಳಲ್ಲಿ ಈತನಿಲ್ಲದೆ ಒಂದಾದರೂ ಉಂಟಾಗಲಿಲ್ಲ. ಇಡೀ ಸೃಷ್ಟಿಯನ್ನು ಉಂಟು ಮಾಡಿರುವ ಸೃಷ್ಟಿಕರ್ತನಿಗೆ ಆ ದಿನ ವಾಸ ಮಾಡುವುದಕ್ಕಾಗಿ ಯೋಗ್ಯವಾದ ಸ್ಥಳ ದೊರೆಯಲೇ ಇಲ್ಲ. ಆದುದರಿಂದ ಆತನು ಗೋದಲಿಯಲ್ಲಿಯೇ ಮಲಗಬೇಕಾಯಿತು. ಇನ್ನು ಮತ್ತಾಯನು ಬರೆದ ಸುವಾರ್ತೆ 8ನೇ ಅಧ್ಯಾಯ 20ನೇ ವಚನದಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ತಾನೇ ಹೇಳಿರುವ ಮಾತು, ನರಿಗಳಿಗೆ ಗುದ್ದುಗಳಿವೆ, ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳಿಗೆ ಗೂಡುಗಳಿವೆ, ಆದರೆ ಮನುಷ್ಯಕುಮಾರನಿಗೆ ತಲೆ ಇಡುವಷ್ಟು ಸ್ಥಳವೂ ಇಲ್ಲ ಎಂಬುದಾಗಿ ತಿಳಿಸಿರುವನು. ಪ್ರಿಯರೇ, ಈ ವಾಕ್ಯದ ಪ್ರಕಾರ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಈ ಲೋಕದಲ್ಲಿದ್ದಾಗ ಆತನಿಗೆ ತನ್ನದು ಎಂಬುದಾಗಿ ಹೇಳಿಕೊಳ್ಳುವುದಕ್ಕಾಗಿ ಅಂಗೈ ಅಗಲದಷ್ಟು ಸ್ಥಳವೂ ಇರಲಿಲ್ಲ. ಯೇಸು ಸ್ವಾಮಿ ಹಗಲು ಹೊತ್ತಿನಲ್ಲಿ ತನ್ನ ಸುವಾರ್ತೆ ಸೇವೆಯಲ್ಲಿ ನಿರತನಾಗಿರುತ್ತಿದ್ದನು. ಸಾವಿರಾರು ಜನರು ಆತನ ಬಳಿಗೆ ಬಂದು ಆತನ ಬೋಧನೆಗಳನ್ನು ಕೇಳಿ ಆತ್ಮೀಕವಾದ ಬಲವನ್ನು ಹೊಂದುತ್ತಿದ್ದರು. ರೋಗಿಗಳು ಆತನಿಂದ ಸ್ವಸ್ಥತೆಯನ್ನು ಪಡೆದುಕೊಳ್ಳುತ್ತಿದ್ದರು. ಹೀಗೆ ಆತನ ಬಳಿಗೆ ಬಂದಂಥ ಜನರು ಆತನಿಂದ ಉಪಕಾರವನ್ನು ಹೊಂದಿ ಹೊತ್ತು ಮುಳುಗಿ ಕತ್ತಲಾದಾಗ ಎಲ್ಲರೂ ತಮ್ಮ ತಮ್ಮ ಮನೆಗಳಿಗೆ ತೆರಳುತ್ತಿದ್ದರು. ಆದರೆ ಯೇಸುಸ್ವಾಮಿ ರಾತ್ರಿಯೆಲ್ಲ ಅಡವಿಯಲ್ಲಿಯೇ ಪ್ರಾರ್ಥನೆಯಲ್ಲಿ ಸಮಯ ಕಳೆಯುತ್ತಿದ್ದನು. ಕೆಲವು ಸಂದರ್ಭಗಳಲ್ಲಿ ದಣಿದು ದೋಣಿಯಲ್ಲಿಯೇ ಮಲಗುತ್ತಿದ್ದನು. ಅಕ್ಷರಾರ್ಥವಾಗಿ ಆತನು ಈ ಲೋಕದಲ್ಲಿದ್ದಾಗ ಆತನಿಗೆ ತಲೆ ಇಡುವಷ್ಟೂ ಸ್ಥಳವಿರಲಿಲ್ಲ. ಆದರೆ ಈ ದಿನಗಳಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ನಮ್ಮ ಹೃದಯಗಳಲ್ಲಿ ವಾಸ ಮಾಡುವುದಕ್ಕಾಗಿ ಹಂಬಲಿಸುವಾತನಾಗಿದ್ದಾನೆ. ಒಂದು ವೇಳೆ ನಾವು ಪ್ರಕಟಣೆ ಪುಸ್ತಕ 3ನೇ ಅಧ್ಯಾಯ 20ನೇ ವಚನವನ್ನು ಗಮನಿಸುವುದಾದರೆ, ಇಗೋ ಬಾಗಿಲಲ್ಲಿ ನಿಂತು ತಟ್ಟುತ್ತಾ ಇದ್ದೇನೆ, ಯಾವನಾದರೂ ನನ್ನ ಶಬ್ದವನ್ನು ಕೇಳಿ ಬಾಗಿಲನ್ನು ತೆರೆದರೆ ನಾನು ಒಳಗೆ ಬಂದು ಅವನ ಸಂಗಡ ಊಟ ಮಾಡುವೆನು, ಅವನೂ ನನ್ನ ಸಂಗಡ ಊಟ ಮಾಡುವನು ಎಂಬುದಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ತಿಳಿಸಿರುವುದನ್ನು ಗಮನಿಸುತ್ತೇವೆ. ಆದರೆ ದುಃಖಕರವಾದ ಸಂಗತಿ ಏನೆಂದರೆ, ಈ ದಿನಗಳಲ್ಲಿಯೂ ಅನೇಕರ ಜೀವಿತದಲ್ಲಿ ಯೇಸು ಕ್ರಿಸ್ತನಿಗಾಗಿ ಸ್ಥಳವೇ ಇಲ್ಲ.
ಅನೇಕರು ತಮ್ಮ ಜೀವಿತದಲ್ಲಿ ನರಿಗಳಿಗೂ ಆಕಾಶದ ಹಕ್ಕಿಗಳಿಗೂ ಸ್ಥಳವನ್ನು ಮಾಡಿಕೊಟ್ಟಿದ್ದಾರೆ. ದೇವರ ವಾಕ್ಯದಲ್ಲಿ ಪರಮಗೀತ ಪುಸ್ತಕ 2ನೇ ಅಧ್ಯಾಯ 15ನೇ ವಚನ ಮತ್ತು ಲೂಕನು ಬರೆದ ಸುವಾರ್ತೆ 13ನೇ ಅಧ್ಯಾಯ 32ನೇ ವಚನದಲ್ಲಿ ನರಿಗಳನ್ನು ನಮ್ಮ ಜೀವಿತವನ್ನು ಹಾಳು ಮಾಡುವ ದುಷ್ಟ ಕಾರ್ಯಗಳಿಗೂ ಕೆಟ್ಟ ಆಲೋಚನೆಗಳಿಗೂ ದುರ್ಬುದ್ಧಿಗೂ ಹೋಲಿಸಲಾಗಿದೆ. ಇನ್ನು ಮತ್ತಾಯನು ಬರೆದ ಸುವಾರ್ತೆ 13ನೇ ಅಧ್ಯಾಯ 18-19ನೇ ವಚನದಲ್ಲಿ ಬಿತ್ತುವವನ ಸಾಮ್ಯದಲ್ಲಿ ತಿಳಿಸಿರುವಂತೆ ಆಕಾಶದ ಹಕ್ಕಿಗಳನ್ನು ಸೈತಾನನಿಗೆ ಹೋಲಿಸಲಾಗಿದೆ. ಅಂದರೆ ಇವತ್ತು ಅನೇಕರು ತಮ್ಮ ಜೀವಿತವನ್ನು ಹಾಳು ಮಾಡುವ ನರಿಗಳಿಗೂ ಆಕಾಶದಲ್ಲಿ ಹಾರಾಡುವ ಹಕ್ಕಿ ಅಂದರೆ ಸೈತಾನನಿಗೂ ಸ್ಥಳಾವಕಾಶ ಮಾಡಿಕೊಟ್ಟಿರುವರು. ಆದರೆ ತಮಗೆ ಸಮೃದ್ಧಿಯಾದ ಜೀವಿತವನ್ನು ಕೊಡುವುದಕ್ಕಾಗಿ ಬಂದಂತ ಯೇಸು ಕ್ರಿಸ್ತನಿಗೂ ಆತನ ಆಲೋಚನೆಗಳಿಗೂ ಅವರ ಜೀವಿತದಲ್ಲಿ ಸ್ಥಳವೇ ಇಲ್ಲ. ಪ್ರಿಯರೇ, ಈ ದಿನ ಕ್ರಿಸ್ಮಸ್ ಹಬ್ಬದ ಸಂಭ್ರಮ ಸಡಗರದಲ್ಲಿರುವ ನಮ್ಮ ಹಬ್ಬದಲ್ಲಿ, ನಮ್ಮ ಜೀವಿತದಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಗೆ ಸ್ಥಳ ಇದೆಯಾ? ನಮ್ಮ ಜೀವಿತದಲ್ಲಿ ಕರ್ತನಿಗೆ ಅವಕಾಶ ಮಾಡಿಕೊಟ್ಟಿದ್ದೇವಾ? ಒಂದು ವೇಳೆ ಇಲ್ಲ ಅನ್ನುವುದಾದರೆ ನಮ್ಮನ್ನು ನಾವು ಪರೀಕ್ಷಿಸಿಕೊಂಡು ನಮ್ಮ ಜೀವಿತದಲ್ಲಿ ಕರ್ತನಿಗೆ ಕೇಂದ್ರ ಸ್ಥಾನವನ್ನು ಕೊಟ್ಟು ಆತನ ಕೃಪಾಶೀರ್ವಾದಕ್ಕೆ ನಾವೆಲ್ಲರೂ ಪಾತ್ರರಾಗೋಣ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ನಿಮ್ಮ ಅತಿ ಪವಿತ್ರವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಸುಂದರವಾದಂಥ ಹೊಸ ದಿನದ ಮುಂಜಾವಿನ ಸಂದರ್ಭದಲ್ಲಿ ನಿನ್ನ ವಾಕ್ಯದ ಮೂಲಕವಾಗಿ ನಮ್ಮೊಟ್ಟಿಗೆ ಮಾತಾಡುತ್ತಾ ಬಂದಂಥ ವಿಧಾನಕ್ಕಾಗಿ ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. ಹೌದು ಕರ್ತನೆ, 2024 ವರ್ಷಗಳ ಹಿಂದೆ ನೀನು ಮಾನವನಾಗಿ ಲೋಕಕ್ಕೆ ಬಂದಾಗ ನಿನಗೆ ತಲೆಯಿಡುವಷ್ಟು ಸ್ಥಳವಿರಲಿಲ್ಲ ಎಂಬುದಾಗಿ ನಿನ್ನ ವಾಕ್ಯದಲ್ಲಿ ಗಮನಿಸುತ್ತಾ ಬಂದೆವು. ಆದರೆ ಈ ದಿನಗಳಲ್ಲಿ ನಮ್ಮ ಹೃದಯಗಳಲ್ಲಿ ನೀನು ವಾಸ ಮಾಡುವುದಕ್ಕಾಗಿ ಇಷ್ಟಪಡುವಂಥ ದೇವರಾಗಿದ್ದಿ. ಆದುದರಿಂದ ನಮ್ಮ ಹೃದಯಗಳಲ್ಲಿ ನಿನಗೆ ಸ್ಥಳಾವಕಾಶವನ್ನು ಕೊಟ್ಟು ನಮ್ಮ ಜೀವಿತದಲ್ಲಿ ನಿನ್ನನ್ನು ಕೇಂದ್ರ ಸ್ಥಾನವನ್ನಾಗಿಟ್ಟು ನಿನ್ನ ಮೂಲಕವಾಗಿ ಈ ಲೋಕದಲ್ಲಿ ನಾವು ಜೀವಿಸಲಿಕ್ಕಾಗುವಂತೆ, ನಿನ್ನ ಸಾಕ್ಷಿಗಳಾಗಿ ಬದುಕಲಿಕ್ಕಾಗುವಂತೆ ನಿನ್ನ ಕೃಪೆಯನ್ನ ಅನುಗ್ರಹ ಮಾಡು. ಕರ್ತನೆ, ಈ ವಾಕ್ಯಗಳನ್ನು ಕೇಳಿಸಿಕೊಳ್ತಿರುವಂಥ ಪ್ರಿಯರನ್ನ, ಅವರ ಜೀವಿತವನ್ನ, ಅವರ ಕುಟುಂಬಗಳನ್ನ ಆಶೀರ್ವಾದ ಮಾಡು. ಅವರು ಕೂಡ ತಮ್ಮ ಜೀವಿತದಲ್ಲಿ ನಿನ್ನನ್ನು ಕೇಂದ್ರ ಸ್ಥಾನವನ್ನಾಗಿ, ನಿನ್ನನ್ನು ಅಧ್ಯಕ್ಷನನ್ನಾಗಿ ಮಾಡಿಕೊಂಡು ತಮ್ಮ ಜೀವಿತದ ಎಲ್ಲ ಸಂದರ್ಭಗಳಲ್ಲಿ ನಿನಗೆ ಪ್ರಾಮುಖ್ಯತೆಯನ್ನು ಕೊಡುತ್ತಾ, ಮೊದಲನೇ ಸ್ಥಾನವನ್ನು ಕೊಡುತ್ತಾ ನಿನ್ನ ಚಿತ್ತಾನುಸಾರವಾಗಿ ಜೀವಿಸುವಂತೆ ನಿನ್ನ ಕೃಪೆಯನ್ನು ದಯಪಾಲಿಸಿಕೊಡು. ಈ ದಿನದ ನಮ್ಮೆಲ್ಲ ಕೆಲಸ ಕಾರ್ಯಗಳನ್ನ, ಸೇವಾ ಪ್ರಯಾಣಗಳನ್ನ, ಆಲೋಚನೆಗಳನ್ನ ಆಶೀರ್ವದಿಸು. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಕರ್ತನೇ, ಆಮೇನ್.
ಎಷ್ಟರವರೆಗೆ ನಿಲ್ಲಿಸಿಕೊಂಡು ಪೀಡಿಸುತ್ತಿರುವಿರಿ? ಎಷ್ಟರವರೆಗೆ ನಿಲ್ಲಿಸಿಕೊಂಡು ಪೀಡಿಸುತ್ತಿರುವಿರಿ? ಆತನು ಎಷ್ಟೋ ದಯದಿಂ ಕರೆಯುತ್ತಲಿರುವನು ನಿಮ್ಮನು ಮಿತ್ರರೇ. ಹೃದಯವೆಂಬ ಬಾಗಿಲ ಬಳಿಯಲಿ ಯೇಸು ಸ್ವಾಮಿಯು ಸೇರಿಸಿಕೊಳ್ಳಿ ಹೃದಯಗಳಲ್ಲಿ ಶ್ರೀ ಕ್ರಿಸ್ತೇಸುವನು. ಸೇರಿಸಿಕೊಳ್ಳಿ ಹೃದಯಗಳಲ್ಲಿ ಶ್ರೀ ಕ್ರಿಸ್ತೇಸುವನು. ಆತನು ಸೇರಿಸಿಕೊಂಡು ಕೊಡುವನು ನಿಮಗೆ ಸ್ಥಿರ ಜೀವ ಕೃಪೆಯನ್ನು. ಹೃದಯವೆಂಬ ಬಾಗಿಲ ಬಳಿಯಲ್ಲಿ.
ಅಂತ್ಯಾಶೀರ್ವಾದವನ್ನು ಪಡೆದುಕೊಳ್ಳೋಣ. ತಂದೆಯಾದ ದೇವರ ಪ್ರೀತಿಯು, ಯೇಸು ಕ್ರಿಸ್ತನ ಕೃಪೆಯು, ಪವಿತ್ರಾತ್ಮನ ಮಧುರವಾದ ಅನ್ಯೋನ್ಯತೆಯು ನಮ್ಮೆಲ್ಲರ ಸಂಗಡ ಈ ಕ್ರಿಸ್ತ ಜಯಂತಿಯ ಮಾಸದುದ್ದಕ್ಕೂ ಸದಾ ನೆಲೆಯಾಗಿರಲಿ. ಆಮೇನ್.